ನಾನು bread Pizza ಮಾಡತ್ತೇನೆ. ನಾನು ಬ್ರೆಡ್ ಹಲೋ ಗಾಯ್ಸ್, ನಾನು bread Pizza ಮಾಡ್ತಾ ಇದ್ದೀನಿ.
bread Pizza ಮಾಡ್ತಿದ್ಯಾ?
ನೋಡಿ, ನಮ್ಮ ಚಾಕು ಹಾಕಿ ಚಾಕು ಹಿಡ್ಕೊಂಡು ಅಯ್ಯ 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 ಅಯ್ಯ.
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ಹಲೋ ಗಾಯ್ಸ್, ನಾನು ಇಂದು ನಾನು ಪಿಜ್ಜಾ ಮಾಡ್ತೀನಿ. ಹಾಯ್ ಗಾಯ್ಸ್, ಏನ್ ಮಾಡ್ತಿದ್ದೀನಿ? ಪಿಜ್ಜಾ
ಏನು ಪಿಜ್ಜಾ ಮಾಡತ್ತಿ?
ಪಿಜ್ಜಾ ಅಂದ್ರೆ
ಸೊ ಇವತ್ತು ನಮ್ಮ ಮನೆ ದೇವರು bread Pizza ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಬಟ್ ಆದರೆ ನಮ್ಮ ಹುಲಿ ಎಲ್ಲೋದ್ರೂ ನಾ ಮುಂದು ನಾ ಮುಂದು ಅಂತ ಇದ್ದೇ ಇರ್ತಾನೆ. ಅದ್ರ ಜೊತೆ ನಮ್ಮ ಹುಲಿ ಜೊತೆ bread Pizza ಹೆಂಗೆ ಮಾಡ್ತಾರೆ ಅನ್ನೋದೇ ದೊಡ್ಡ ಟಾಸ್ಕು. ಬಟ್ ಮಾಡಿದ್ದಾರೆ. ಅಂದರೆ ಮನೇಲಿ ಎಲ್ಲರಿಗೂ ಈ ಥರ ಇದ್ದಿದ್ದೇನೆ. ಅಂದರೆ ಮಕ್ಕಳು ಇದ್ದಿದ್ದ ಮನೇಲಿ ಅವ್ರಿಗೂ ಎಲ್ಲ ಅದೆಲ್ಲ ಹೊಸದು, ನಾ ಮಾಡ್ತೀನಿ ಅಂತ ಮುಂದೆ ಬರ್ತಾರೆ. ನಾವೇನೋ ಒಂದು ಫೋಕಸಲ್ಲಿ ಮಾಡ್ತಾಯಿರ್ತೀವಿ, ನಮ್ಗೆ ಅವಾಗ ತಾಳ್ಮೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಏನಕ್ಕಂದರೆ ಅವ್ರಿಗೆ ಅದು ಹೊಸದು, ಬಟ್ ನಮಗೆ ಅದು ಕಿರಿಕಿರಿ ಆಯ್ತಾ ಇರ್ತದೆ. ಬಟ್ ನಮ್ಮ ಹುಲಿ ಎಲ್ಲದರಲ್ಲೂ ಮುಂದೆ ಬಂದು ಅವನಿಗೆ ಸಪ್ರೇಟ್ ಕೊಟ್ಬಿಟ್ರೆ ಆರಾಮಾಗಿ ಅವನು ಮಾಡ್ತಿರ್ತಾನೆ. ಬಟ್ ನಮಗೊಂದು ಸ್ವಲ್ಪ ಟೈಮ್ ಹಿಡೀತದೆ, ಬಟ್ it's okay. So ನೋಡೋದ ಬನ್ನಿ ಹೆಂಗೆ ಮಾಡಿದ್ದಾರೆ ಅಂತ.
ತೆಗೀತಿ ತೆಗೀತಿ ನಾನು ತೋರಿಸ್ತ
ಇವತ್ತು ಮನೆ ಒಳಗೆ ಆ್ಯಕ್ಚುಲಿ ನಮ್ಮ ಮೂರು ಜನಕ್ಕೂ ಒಂದು ಪಿಜ್ಜಾ ತಿನ್ಬೇಕು ಅನ್ನಿಸ್ಲಿಕ್ಕತ್ತಿತ್ತು. ಸೊ ಈ bread Pizza ಮಾಡ್ಕೋಬೇಕಂತೇಳಿ ಅಂದ್ಕೊಂಡೆ. ಇದನ್ನ ಎರಡು ಮೂರು ಸಲ ಮಾಡ್ಕೊಂಡಿದ್ದೆ, ಭಾಳ ಇಷ್ಟ ಆಗಿತ್ತು, ಟೇಸ್ಟಿ ಆಗಿತ್ತು ಅನ್ನತ್ಲೆ ಮಾಡ್ಕೋಬೇಕಂತೇಳಿ ನೋಡಿದೆ. ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಖಾಲಿ ಆಗಿತ್ತು. ಮೇನ್ ಇದಕ್ಕೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಸ್ವಲ್ಪ ಟೇಸ್ಟ್ ಆ್ಯಡ್ ಮಾಡ್ತೈತೆ ಅಂದ ಕೂಡಲೇ ಕರಿ ಮೆಣ್ಸಿನ್ಕಾಳು ಹೆಂಗೂ ಮನೆಯೊಳಗಿದ್ದು ಅನ್ನಂತಲೇ ಅದ್ರದ್ದು ಫಸ್ಟ್ ಪೌಡ್ರನ್ನು ಮಾಡ್ಕೊಂಡಿಟ್ಕೊಳ್ಳೋಣ ಅಂತ ಹೇಳಿ ಕಾಸ ಅದನ್ನು ಹುರಿಲಿಕ್ಕೆ ಇಟ್ಟೇನಿ. ಬಟ್ ಇಲ್ಲಿ ನಮ್ಮ ಅಗಸ್ತ್ಯ ಮಾತ್ರ ಒಟ್ಟು ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತೇಳಿ ನಿಂತ ಬಿಟ್ಟಿದ್ದ. ಸೊ ಚಿಕ್ಕ ಹುಡುಗರು ಇದ್ದಲ್ಲಿ ಹಂಗೆ ನನ್ನ ಕೆಲಸ ಸ್ವಲ್ಪ ಲೇಟ್ ಆಗ್ತದೆ. ಬಟ್ ಅವ್ರಿಗೂ ಸ್ವಲ್ಪ ಸ್ವಲ್ಪ ನಾವು ತೋರಿಸ್ಕೊಂತ ಇದು ಮಾಡ್ಕೊಂಡು ಮಾಡಿದ್ರೆ ಅವ್ರಿಗೂ ಎಂಟರ್ಟೈನ್ಮೆಂಟ್ ಆಗ್ತದೆ. ಇಲ್ಲಾಂದ್ರೆ ಅವರು ಹೆವಿ ಬೋರ್ ಆಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಹೊಸದು ಕಲಿಯುವ ಒಂದು ಖುಷಿನೂ ಅವ್ರಿಗೂ ಇರ್ತದೆ. ಹೀಗಾಗಿ ಅವ್ರಿಗೂ ಸ್ವಲ್ಪ ಕೊಡ್ತಾ ಇರ್ಬೇಕು ಮಾಡುವಾಗ.
ಗಾಳಿ ಬರುತ್ತಾ
ನೋಡಿ ಬರುತ್ತೆ.
ನಿಂಗೆ? ಬತ್ತಾಯ್ತಾ? ವಾವ್.
ಇದ ಹೆಂಗ್ ಮಾಡೋದು, ಇದು ಹೆಂಗ್ ಮಾಡೋದು ಮತ್ತೆ ಇದನ್ನು ಹೆಂಗ್ ಮಾಡೋದು ಬಟನ್ ಐತಿ ನಾನು ಚಾರ್ಜ್ ಮಾಡುತ್ತೇನೆ.
ಚಾರ್ಜ್ ಮಾಡೋದು ಚಾರ್ಜ್ ಮಾಡೋದು ಹೆಂಗೆ? ವಯರ್ ಐತಾ ಕೊಟ್ಟೋರಾ?
ಹಾ, ವಯರ್ ಐತಿ ಕೊಟ್ಟಾಗ
ವಾವ್, ಯಾರ್ದು ಬಸ್ಸು?
ನಮ್ದ.
ನಿಮ್ಗೆ ಇಷ್ಟ ಆಯಿತು?
ಹಾ,
ಈ ಕಡೆ ತಿರ್ಕೋ, ಹೇಳು ಇಷ್ಟ ಆಯಿತು ನೋಡಿ ಗಾಯ್ಸ್, ನಿಮಗೂ ಇಷ್ಟ ಆದರೆ ತಗೊಳ್ಳಿ ಅನ್ನೋ.
ಒನ್ ಸಿಕ್ಸ್ಟಿ ನೈನ್ ರುಪಿ ಅದಕ್ಕೆ ಅಂತ ಹೇಳಿ.
ಸೊ ನಮ್ದು ಏನೇ ಕೆಲಸ ಇರಲಿ ಏನಿದ್ರು ಇವಾಗೆಲ್ಲ ಅಗಸ್ತ್ಯನ ಜೊತೆನ ಕೆಲಸಗಳು ನಡೀತಾ ಇರ್ತಾವೆ. ಇನ್ನು ಅಷ್ಟೊತ್ತಿಗೆ ಕರಿಮೆಣ್ಸಿನ್ಕಾಳನ್ನು ಆರಿದ್ದು, ಆರಿದ ತಕ್ಷಣ ಅದನ್ನ ಒಂದು ಈ ಥರ ಪೌಡ್ರ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಜೊತೆಗೆ ಒಂದು ಚಿಕ್ಕದಾದಂಥ ಗ್ಲಾಸದೊಂದು ಡಬ್ಬಿ ಒಳಗೆ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿಕತ್ತೇನಿ. ಸೊ ಇದು ಭಾಳ ದಿನ ನಾನು ಉಳಿತದ, ನಂಗೆ ಆರಾಮಾಗಿ ಯೂಸ್ ಮಾಡ್ಕೋಬೋದು ಇದನ್ನು, ಎಷ್ಟು ಖಾಲಿ ಹೋಗೋವರೆಗೂ ಆರಾಮಾಗಿ. ಸೊ ಜೊತೆಗೆ ಪನ್ನೀರನ್ನು ಸಣ್ಣದಾಗಿ ಕಟ್ ಮಾಡಿ ಕಸ ನಾನು ಸೈಡ್ ಇಟ್ಕೊಂಡೆ ಬಟ್ರ್ ಹಾಕಿ ಚೂರ. ಯಾಕಂದ್ರೆ ಅಗಸ್ತ್ಯಾಗ ಕಾಂದ ಟೊಮೆಟೊ ಇದೆಲ್ಲ ಇಷ್ಟ ಆಗಂಗಿಲ್ಲ. ಸೊ ಅವ್ನಿಗೆ ಏನಿದ್ರು ಒಂಚೂರು ಸಾಸ ಪ್ಲಸ್ ಒಂಚೂರು ಚೀಸ ಪನ್ನೀರ ಅಷ್ಟು ಹಾಕ್ಕೊಡ್ಬೇಕಾಗ್ತದೆ. ಹೀಗಾಗಿ ಪನ್ನೀರನ್ನು ಯೂಸ್ ಮಾಡ್ಕೊಳ್ಳಿಕತ್ತೇನಿ. ಆ್ಯಂಡ್ ಕ್ಯಾಪ್ಸಿಕಮ್ಮ ಖಾಲಿ ಆಗಿತ್ತು ಆ್ಯಂಡ್ ಮರ್ತಿದ್ದೆ ತರೋದನ್ನಂತಲೇ ಕ್ಯಾಪ್ಸಿಕಮ್ ಯೂಸ್ ಮಾಡತ್ತಿಲ್ಲ. ನೀವು ಇಲ್ಲಿ ಕ್ಯಾಪ್ಸಿಕಮ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಏನೇ ಅದರ್ ಒಂದಷ್ಟು ವೆಜಿಟೇಬಲ್ಸ್ ನೀವು ಯೂಸ್ ಮಾಡ್ಕೋಬಹುದು. ಇದು ಪಿಜ್ಜಾ ಏನಾಗೈತೆ ಅಂದ್ರೆ ಎಲ್ಲರಿಗೂ ಭಾಳ ಇಷ್ಟ ಇದೆ. ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಟ್ಟನ ತಿಂತಾರೆ. ಇದ್ರೊಳಗಿನ ಮೇನ್ ಒಂದು ಭಾಳ ಇಷ್ಟ ಆಗೋ ಒಂದು ಒಂದು ಕಂಟೆಂಟ್ ಅಂತಂದ್ರೆ ಇದ್ರಾಗ ಚೀಸ. ಚೀಸ್ ಎಲ್ಲರಿಗೂ ಒಂದು ಫೇವ್ರೇಟ. ಸೊ ಚೀಸ ಯೂಸ್ ಮಾಡ್ಕೊಳ್ಳಿಲ್ಲದ್ರೆ ಪಿಜ್ಜಾದೊಂದು ಟೇಸ್ಟನ್ನು ಬರಂಗಿಲ್ಲ, ಆಮೇಲೆ ಅದು ಬರೀ ಸ್ಯಾಂಡ್ವಿಚ್ ಆಗಿಬಿಡ್ತದೆ ಅಷ್ಟೆ. ಸೊ ಇಲ್ಲೇ ಪಿಜ್ಜಾದ ಏನು ಸಾಸ್ ಇತ್ತಲ್ಲ ಅದನ್ನು ನಾನು ಬ್ರೆಡ್ಡಿಗೆ ಇದು ಮಾಡ್ಕೊಳ್ಳಿಕತ್ತೇನಿ. ಸೊ ಹೊರಗಡೆನ ಪ್ರತಿ ಸಲ ತಿಂತಿರ್ತೀವಿ, ಅದು ಚಂದ ಇರ್ತದೆ. ಬಟ್ ಮನೆ ಒಳಗೆ ಮಾಡ್ಕೊಂಡಾಗ, ನಾವೇ ಮಾಡ್ಕೊಂಡಾಗ ಒಂದು ಹೈಜೀನ್ ಮೇಂಟೈನ್ ಆಗ್ತದೆ. ಪ್ಲಸ್ ನಾವು ತಿನ್ನೋದ್ರ ಜೊತೆ ಮನೆ ಒಳಗಿನವ್ರಿಗೆ ನಾವೇನು ಮಾಡ್ಕೊಡ್ತೇವಲ್ಲ, ಅದು ಏನೋ ಒಂಥರ ಖುಷಿ ಸಿಗ್ತದೆ. ಅಫ್ಕೋರ್ಸ್ ಇದು ಪ್ರತಿಯೊಬ್ಬ ಹುಡುಗಿ ಆಗಿರ್ಬೋದು, ಲೇಡೀಸ್ಗೆ ಒಂದು ಎಲ್ಲರಿಗೂ ಇದೇ ಥರ ಒಂದು ಅನುಭವ ಇದು ಆಗಿ ಆಗಿರ್ತದೆ. ಆ್ಯಂಡ್ ಇದನ್ನು ಅನುಭವ ಮಾಡಕ್ಕೆ ಎಲ್ಲರೂ ಭಾಳ ಖುಷಿ ಪಡ್ತಿರ್ತಾರನು. ಸೊ ಇಲ್ಲೇ ಒಂಚೂರು ಏನಿದು ಟೊಮೆಟೊ ಮತ್ತು ಕಾಂದ ಕಟ್ ಮಾಡ್ಕೊಂಡಿದ್ದೆಲ್ಲ, ಅದಕ್ಕೆ ಒಂಚೂರು ಸಾಲ್ಟ ಮತ್ತು ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನ ಹಾಕಿ ಕಲಿಸ್ಕೊಂಡೆ. ಸೊ ಮಾಡ್ಕೊಳ್ಳಿಕ್ಕೆ ಇದೇನೈತಲ್ಲ ಭಾಳ ಈಸಿ ಐತಿ. ಜಸ್ಟ್ ಸ್ವಲ್ಪ ಚೀಸ್ ಅದು ಇರಬೇಕಾಗ್ತದೆ ಅಷ್ಟೆ. ಅದರ್ವೈಸ್ ಇದು ಭಾಳ ಫಾಸ್ಟಾಗೂ ಮಾಡ್ಕೋಬೋದು, ಭಾಳ ಟೇಸ್ಟಿಯಾಗೂ ನಾವು ಮಾಡ್ಕೋಬೋದು. ಸೊ ಇದಕ್ಕೆ ಇದನ್ನು ಸ್ಟಫ್ ಮಾಡ್ಕೊಳ್ಳಿಕತ್ತೇನೆ ನಾನು. ಇದು ಮಾಡ್ಕೊಂಡ್ಮೇಲೆ ಒಂಚೂರು ಚೀಸ್ ಹಾಕಿ ಅದನ್ನು ನಾನು ಒಂಚೂರು ಬೇಯಿಸ್ಕೊಂಡ್ರೆ ಮುಗೀತು. ಮೈಕ್ರೋವೇವ್ನೊಳಗೆ ಮಾಡ್ಕೊಳ್ಳೋರು ಮಾಡ್ಕೋಬೋದು, ಅದರ್ವೈಸ್ ನೀವು ಪ್ಯಾನ್ ಒಳಗೂ ತವಾ ಮೇಲೂ ಆರಾಮಾಗಿ ಒಂಚೂರು ಬಟರ್ ಒರೆಸಿ ಅದನ್ನು ಒಂಚೂರು ಅದ್ರ ಮೇಲೆ ಏನಾರ ಮುಚ್ಚಿ ನೀವು ಏನಾರ ಒಂದು ಟೂ ಮಿನಿಟ್ಸ್ ಚೀಸ್ ಮೆಲ್ಟ್ ಆಗಿ ವೆಜ್ಜಿ ಸ್ವಲ್ಪ ಬೇಯೋವರೆಗೂ ಬಿಟ್ರಿ ಅಂದ್ರೂ ಇನಫ್ ಅದ. ಇಲ್ಲಿ ಮೇಲೆ ಒಂಚೂರು ಪನ್ನೀರನ್ನು ರೋಸ್ಟ್ ಮಾಡ್ಕೊಂಡಿದ್ದೆ, ಅದನ್ನೂ ಆ್ಯಡ್ ಮಾಡ್ಕೊಳ್ಳಿಕತ್ತೇನೆ ನಾನು. ಕೆಲಸ ಮಾಡಬೇಕಂತೇಳಿ ನಿಂತ್ರೆ ಪಟ್ ಪಟ್ ಆಗ್ತದೆ. ಅದು ಲೇಸಿನೆಸ್ ಅಂತೇಳಿ ಕೂತ್ಬಿಟ್ಟು ಅಂತಂದ್ರೆ ಬೆಡ್ಡಿಂದ ಆಗಿರಲಿ ಸೋಫಾಯಿಂದ ಏಳಲಿಕ್ಕೆ ಮನ್ಸಾಗಂಗಿಲ್ಲ. ಸೊ ಒಂದು ಸಲ ಎದ್ವಿ ಅಂದ್ರೆ ಸಾಕು, ಕುಡ್ ಕೆಲಸಗಳನ್ನ ಹುಡುಕಿ ಹುಡುಕಿ ಮಾಡ್ತೇವೆ. ಆ್ಯಂಡ್ ನಾವೆಷ್ಟು ಲೇಸಿನೆಸ್ ಬಿಟ್ಟು ಕೆಲಸಗಳನ್ನು ಮಾಡ್ತಾ ಹೋಗ್ತೇವಲ್ಲ, ಮನೆಯೂ ಕ್ಲೀನ್ ಇರ್ತದೆ ಆ್ಯಂಡ್ ಮನೆಯೊಳಗಿನವ್ರ ಹೊಟ್ಟೆಗೂ ಬಿಸಿ ಬಿಸಿದ ಆ್ಯಂಡ್ ಟೇಸ್ಟಿ ಟೇಸ್ಟಿ ಫುಡ್ ಬೀಳ್ತಿರ್ತದೆ. ಸೊ ಈ ಥರ ಒಂದು ಚೀಸ್ ಹಾಕಿ ಕಾಸ ನಾವೊಂದು ಇವತ್ತು ಬ್ರೆಡ್ ಒಂದು ಪಿಜ್ಜಾನ ರೆಡಿ ಮಾಡಿಕೊಂಡೆ. ಆ್ಯಂಡ್ ಖುಷಿ ವಿಷಯ ಏನಂದರೆ ಇದು ಎಲ್ಲರಿಗೂ ಇಷ್ಟ ಆಯ್ತು. ಅಗಸ್ತ್ಯನೂ ಆಲ್ಮೋಸ್ಟ್ ಅವ್ನು ಜಾಸ್ತಿ ಏನೂ ತಿನ್ನೋಂಗಿಲ್ಲ, ಬಟ್ ಇವತ್ತು ಅವನು ಖುಷಿ ಖುಷಿಯಿಂದ ತಿಂದ. ಆ್ಯಂಡ್ ಆರ್ಯ ಅವ್ರಿಗೆ ಚೀಸ್ ಅಷ್ಟು ಕಷ್ಟ, ಅವ್ರಿಗೆ ಒಟ್ಟು ಜಾಸ್ತಿ ಇಷ್ಟ ಆಗಂಗಿಲ್ಲ, ಬಟ್ ಇವತ್ತು ಅವರು ಖುಷಿಲೇ ತಿಂದರು. ಅದು ನನಗೆ ಭಾಳನ ಖುಷಿ ಆಯ್ತು. ಈವನ್ ನಾನು ಟೇಸ್ಟ್ ಮಾಡಿದೆ, ನನಗೂ ಅಷ್ಟೇ ಸಖತ್ ಇಷ್ಟ ಆಯ್ತು. ಸೊ ನಿಮ್ಗೆ ಇಷ್ಟ ಆತಂದ್ರೆ ನೀವು ಒಂದು ಸಲ ಮಾಡಿರಿ. ನೆಕ್ಸ್ಟ್ ವೀಡಿಯೋಗೆ ಸಿಗೋಣ. Thank you.